ಡಾಕ್ಟರ್ BR Ambedkar ಅವರು ಎಲ್ಲ ಸಮಾಜದ ಎಲ್ಲ ವರ್ಗದ ಜನರಿಗೆ ಸಹಾಯ ಮಾಡಿ ಇವತ್ತು ಮಹಿಳೆಯರು ಮತ್ತು ಪುರುಷರಿಗೆ ಸಮಾನತೆ ಹಕ್ಕನ್ನು ನೀಡಿ ಇವತ್ತು ಸರ್ವತೋಮುಖ ಅಭಿವೃದ್ಧಿಗೆ ಇವತ್ತು ದೇಶ ಅಭಿವೃದ್ಧಿ ಆಗಬೇಕಾದರೆ ಡಾಕ್ಟರ್ BR Ambedkar ಸಂವಿಧಾನ ರಚನೆಯಿಂದ ಸಂವಿಧಾನದಿಂದ ಇವತ್ತು ದೇಶ ಜಾತ್ಯತೀತ ರಾಷ್ಟ್ರ ಮತ್ತು ಎಲ್ಲ ವರ್ಗದ ಎಲ್ಲ ಸಮುದಾಯದ ಜನ ಶಾಂತಿಯ ರೀತಿಯಲ್ಲಿ ಇವತ್ತು ವಾಸಿಸಕ್ಕೆ ಕಾರಣ ಆಗಿರ್ತಕ್ಕಂಥದ್ದು ಡಾಕ್ಟರ್ BR Ambedkar. ಆದ್ದರಿಂದ ಅವರ ಪ್ರತಿಮೆಯನ್ನು ತುಮಕೂರು ಜಿಲ್ಲೆಯಲ್ಲಿ ಪ್ರಪ್ರಥಮವಾಗಿ 14 ಅಡಿ ವಿಗ್ರಹವನ್ನು ಮಾನ್ಯ ಡಾಕ್ಟರ್ ಜಿ ಪರಮೇಶ್ವರು ಹಲವಾರು ರಾಜಕೀಯ ಮುಖಂಡರು ಅದ ಅನಾವರಣ ಮಾಡೋದ್ರಿಂದ ಸಮಾಜದ ಎಲ್ಲ ವರ್ಗದ ಬಂಧುಗಳು ದಿನಾಂಕ 14ರಂದು ಹೆಚ್ಚಿನ ಸಂಖ್ಯೆಯಲ್ಲಿ ಜಿಲ್ಲಾದ್ಯಂತ ಸ್ವಯಂ ಪ್ರೇರಿತವಾಗಿ ಆಗಮಿಸಲಿದ್ದಾರೆ. ತಾವೆಲ್ಲರೂ ಕೂಡ ಎಲ್ಲ ವರ್ಗದ ಎಲ್ಲ ಸಂಘ ಸಂಸ್ಥೆಯ ಮುಖಂಡರುಗಳು, ಎಲ್ಲ ವರ್ಗದ ಮುಖಂಡರುಗಳು ಬಂದು ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು ಹೇಳಿ ಕೋರ್ತೇನೆ. ಈ ಪ್ರತಿಮೆ ಸುಮಾರು ಹಲವಾರು ದಶಕಗಳಿಂದ ಹೋರಾಟದ ಏನು ನಮ್ಮ ಸಂಘ ಸಂಸ್ಥೆಗಳು, ದಲಿತ ಮುಖಂಡರುಗಳು ಹಲವಾರು ದಶಕಗಳಿಂದ ಇದನ್ನು ಹೋರಾಟ ಮಾಡ್ಕೊಂಬಂದಿದ್ರು. ಆ ಹೋರಾಟದ ಫಲವಾಗಿ ಡಾಕ್ಟರ್ ಜಿ ಪರಮೇಶ್ವರೇ ಈಗ ಉಸ್ತುವಾರಿ ಸಚಿವರಾಗಿ, ಗೃಹ ಸಚಿವರಾಗಿದ್ದರಿಂದ ಈ ಏನು ಇವತ್ತು ಬೇಡಿಕೆ ಇತ್ತು ಆ ಬೇಡಿಕೆಯನ್ನು ಮಾನ್ಯ ಸಚಿವರು ಈಡೇರಿಸಿದ್ದಾರೆ. ಅವರಿಗೆ ಎಲ್ಲ ಸಂಘ ಸಂಸ್ಥೆಯ ಪರವಾಗಿ, ಇಡೀ ಸಮಸ್ತ ಜಿಲ್ಲೆಯ ಸಮಸ್ತ ಸಾರ್ವಜನಿಕರ ಪರವಾಗಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದಾರೆ.